ಹಾಯ್, ಹೆಲೋ, ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ನಿಮಗೆಲ್ಲರಿಗೂ LOK DIARIES ಚಾನೆಲ್ಗೆ ಸ್ವಾಗತ. ಪ್ರಕೃತಿ ತನ್ನ ಒಡಲಲ್ಲಿ ಅನೇಕ ನಿಗೂಢವಾದ ರಹಸ್ಯಗಳನ್ನು ಬಚ್ಚಿಟ್ಟುಕೊಂಡಿದ್ದು, ಮನುಕುಲವೇ ಅಚ್ಚರಿಗೊಳಿಸುವಂತಹ ವಿಷಯಗಳು ಆಗಾಗ್ಗೆ ನಮ್ಮ ಗಮನಕ್ಕೆ ಬರುತ್ತದೆ. ನಮಗೆ ಗೊತ್ತಿಲ್ಲದ ಎಷ್ಟೋ ನಿಗೂಢ ಸಂಗತಿಗಳು ಹಾಗೂ ರಹಸ್ಯಗಳು ಈ ಪ್ರಕೃತಿಯಲ್ಲಿದ್ದು, ಅದು ಬಹಿರಂಗಗೊಂಡಾಗ ನಾವು ಆಶ್ಚರ್ಯಪಡುತ್ತೇವೆ. ಪ್ರಪಂಚದ ಪ್ರತಿಯೊಂದು ದೇಶದಲ್ಲಿ ವಿವಿಧ ರೀತಿಯ ಪ್ರಾಣಿಗಳು ಕಂಡುಬರುತ್ತದೆ. ಇವುಗಳಲ್ಲಿ ಹಲವು ಪ್ರಾಣಿಗಳು ನಾವು ನೋಡಿಯೇ ಇರುವುದಿಲ್ಲ. ಕೆಲವು ಪ್ರಾಣಿಗಳನ್ನು ನಾವು ಟಿವಿಯಲ್ಲಿ ನೋಡಿರಬಹುದು, ಆದರೆ ಅವುಗಳ ಹೆಸರುಗಳು ನಮಗೆ ತಿಳಿದಿಲ್ಲ. ಇದೇ ರೀತಿಯ ವಿಚಿತ್ರ ಪ್ರಾಣಿ ಅಮೆರಿಕಾದಲ್ಲೂ ಇದೆ. ಅದರ ಬಗ್ಗೆ ಬಹಳ ಕಡಿಮೆ ಮಾತನಾಡಲಾಗಿದೆ. ಆದರೆ ಇದು ಅದ್ಭುತ ಪ್ರಾಣಿ. ಇದು ಕೆಲವು ಆಶ್ಚರ್ಯಕರವಾದ ನೈಸರ್ಗಿಕ ರಕ್ಷಣಾ ಕಾರ್ಯವಿಧಾನವನ್ನು ಹೊಂದಿದೆ. ಇಂತಹ ವಿಸ್ಮಯ ಜೀವಿಗಳ ಪೈಕಿ ಅಮೆರಿಕ ಖಂಡದಲ್ಲಿ ಕಂಡುಬರುವ ಈ ಸಸ್ತನಿ ಜೀವಿಗಳ ಹೆಸರು ಆರ್ಮಡಿಲೋ. ಇದು ತುಂಬಾ ಚಿಕ್ಕದಾಗಿ ಕಾಣುತ್ತದೆ, ಆದರೆ ಬುದ್ಧಿವಂತಿಕೆ ವಿಷಯದಲ್ಲಿ ದೊಡ್ಡ ಪ್ರಾಣಿಗಳನ್ನು ಸಹ ಸೋಲಿಸಲು ಪ್ರಸಿದ್ಧವಾಗಿದೆ. ಈ ಸಣ್ಣ ಸಸ್ತನಿ ಜೀವಿಗಳ ಅತ್ಯಂತ ವಿಶೇಷವಾದ ಲಕ್ಷಣವೇನೆಂದರೆ ಅದು ಅಪಾಯದ ಸಂದರ್ಭದಲ್ಲಿ ತನ್ನನ್ನು ಸುಲಭವಾಗಿ ರಕ್ಷಿಸಿಕೊಳ್ಳುತ್ತದೆ. ಯಾವುದೇ ಪ್ರಮುಖ ದಾಳಿಯ ಸಮಯದಲ್ಲಿ ಅದು ತನ್ನ ದೇಹವನ್ನು ಫುಟ್ಬಾಲ್ ಆಕಾರಕ್ಕೆ ಮಡಚಿಕೊಳ್ಳುತ್ತದೆ. ಆರ್ಮಡಿಲೋಸ್ನ ಹೊರಚರ್ಮವು ಬುಲೆಟ್ ಪ್ರೂಫ್ ಜಾಕೆಟ್ನಷ್ಟು ಬಲವಾಗಿರುತ್ತದೆ. ಅದು ತನ್ನ ಸುತ್ತಲಿನ ಅಪಾಯವನ್ನು ಗ್ರಹಿಸಿದಾಗ ಅದು ಸ್ವತಃ ಚೆಂಡಿನೊಳಗೆ ಉರುಳುತ್ತದೆ ಮತ್ತು ಹೀಗೆ ತನ್ನನ್ನು ರಕ್ಷಿಸಿಕೊಳ್ಳುತ್ತದೆ. ದಾಳಿಯನ್ನು ತಪ್ಪಿಸುವವರೆಗೂ ಅದು ಫುಟ್ಬಾಲ್ನ ಆಕಾರದಲ್ಲಿ ತನ್ನನ್ನು ತಾನೇ ರೂಪಿಸಿಕೊಳ್ಳುತ್ತದೆ. ಈ ಸಮಯದಲ್ಲಿ ಅದನ್ನು ಗುರುತಿಸಲು ಕಷ್ಟವಾಗುತ್ತದೆ. ಅದರ ಚರ್ಮವು ತುಂಬಾ ಗಟ್ಟಿಯಾಗಿದ್ದು ಗುಂಡು ಕೂಡ ಅದರ ಮೇಲೆ ಪರಿಣಾಮ ಬೀರುವುದಿಲ್ಲ. ಆದ್ದರಿಂದಲೇ ಇದನ್ನು ಬುಲೆಟ್ ಪ್ರೂಫ್ ಪ್ರಾಣಿ ಎಂದು ಕರೆಯುತ್ತಾರೆ. ಇದನ್ನು ನೈನ್ ಬ್ಯಾಂಡೆಡ್ ಆರ್ಮಡಿಲೋ ಎಂದು ಕರೆಯುತ್ತಾರೆ. ಕವಚಧಾರಿ ಹೆಗ್ಗಣದಂತೆ ನೆಲಕೊರೆಯುವ ಒಂದು ಜಾತಿಯ ಪ್ರಾಣಿ. ಈ ಜಾತಿಯ ಪ್ರಾಣಿಗಳೆಲ್ಲ ಅಮೆರಿಕದಲ್ಲಿ ನೆಲೆಸಿವೆ. ಇದು ಸ್ಲಾತ್ ಎಂಬ ಪ್ರಾಣಿಯ ಗುಂಪಿಗೆ ಸೇರಿದೆ. ಸ್ಲಾತ್ ಮರದ ರೆಂಬೆಗಳನ್ನು ಆಶ್ರಯಿಸಿದರೆ ಇದು ತನ್ನ ಕವಚವನ್ನು ತೋಡುವ ಸಾಮರ್ಥ್ಯವನ್ನು ಅವಲಂಬಿಸಿ ನೆಲವನ್ನು ಆಶ್ರಯಿಸಿದೆ. ಇದಕ್ಕೆ ಒಳ್ಳೆಯ ಬಲವಾದ ಉಗುರುಗಳಿರುವುದರಿಂದ ನೆಲವನ್ನು ಸಲೀಸಾಗಿ ಬೇಗನೆ ತೋಡಿ ಒಳಕ್ಕಿಳಿದು ಕಣ್ಮರೆಯಾಗಬಲ್ಲದು. ಕವಚದ ರಕ್ಷಣೆಯ ಜೊತೆಗೆ ಇದು ವೇಗವಾಗಿ ಓಡಲೂ ಬಲ್ಲದು. ತಗ್ಗು ಏರು ಇಲ್ಲದ ಬಯಲು ಕಾಡುಗಳಲ್ಲೂ ನೆಲಗಳಲ್ಲೂ ಇರಲು ಇದಕ್ಕೆ ಇಷ್ಟ.
ನಸು ಹಳಸಿದ ಮಾಂಸವೆಂದರೆ ಅದಕ್ಕೆ ತುಂಬಾ ಪ್ರೀತಿ. ಕೆಲವು ಆರ್ಮಡಿಲ್ಲೋಗಳು ಹಾವುಗಳನ್ನು ತಿನ್ನುತ್ತವೆ. ರೋಮಭರಿತ ಆರ್ಮಡಿಲ್ಲೋ ತಿನ್ನದ ವಸ್ತುಗಳಿಲ್ಲ, ಯಾವ ರೀತಿಯ ಆಹಾರವನ್ನು ತಿನ್ನುತ್ತದೆ. ಇವು ರಾತ್ರಿಯಲ್ಲಿ ತಮ್ಮ ಬಿಲಗಳಿಂದ ಹೊರಬಿದ್ದು ಹುಳು ಹುಪ್ಪಟೆ, ಸಣ್ಣ ದಂಶಕ ಪ್ರಾಣಿಗಳು ಮತ್ತು ಸತ್ತ ಪ್ರಾಣಿಗಳನ್ನು ಹುಡುಕಿಕೊಂಡು ಹೊರಡುತ್ತದೆ. ಹೆಚ್ಚಿನ ಪ್ರಭೇದಗಳು ತಮ್ಮ ಸೊಂಟ ಮತ್ತು ಭುಜಗಳನ್ನು ರಕ್ಷಿಸುವ ಗಟ್ಟಿಯಾದ ಚಿಪ್ಪುಗಳನ್ನು ಒಳಗೊಂಡಿರುತ್ತವೆ. ಈ ಪ್ರಾಣಿಯ ದೇಹವು ಚಿಪ್ಪು ಅದರ ಬಾಲ, ಕೈಕಾಲು, ತಲೆಯ ಭಾಗವನ್ನು ಆವರಿಸಿ ರಕ್ಷಣೆ ನೀಡುತ್ತದೆ. ಪ್ರಾಣಿಯ ಕೆಳಭಾಗದಲ್ಲಿ ಮೃದುವಾದ ಚರ್ಮ ಹಾಗೂ ತುಪ್ಪಳವನ್ನು ಕಾಣಬಹುದಾಗಿದೆ. ಇತರ ಪ್ರಾಣಿಗಳಿಂದ ರಕ್ಷಿಸಿಕೊಳ್ಳಲು ಆರ್ಮಡಿಲೋಗಳು ತಮ್ಮ ಚಿಪ್ಪಿನ ಮೇಲೆ ಹೆಚ್ಚು ಅವಲಂಬಿತವಾಗಿದೆ. ಪರಭಕ್ಷಕಗಳು ದಾಳಿ ಮಾಡುತ್ತವೆ ಎಂಬ ಸೂಚನೆ ಸಿಕ್ಕಿದೊಡನೆ ಇವುಗಳು ಬಾಲ್ನಂತೆ ತಮ್ಮ ದೇಹವನ್ನು ಸುತ್ತಿಕೊಂಡು ಚಿಪ್ಪಿನೊಳಗೆ ದೇಹವನ್ನು ತೂರಿಸಿಕೊಳ್ಳುತ್ತವೆ. ಎಷ್ಟೇ ದಾಳಿ ಮಾಡಿದರೂ ಈ ಚಿಪ್ಪನ್ನು ಪುಡಿ ಮಾಡಲು ಸಾಧ್ಯವಾಗುವುದಿಲ್ಲ. ಇನ್ನು ಈ ಪ್ರಾಣಿಗಳು ಹೆಚ್ಚಾಗಿ ಮಧ್ಯ ಮತ್ತು ದಕ್ಷಿಣ ಅಮೆರಿಕ ಹಾಗೆಯೇ ಯುನೈಟೆಡ್ ಸ್ಟೇಟ್ಸ್ನಲ್ಲಿ ಕಂಡುಬರುತ್ತವೆ. ದಕ್ಷಿಣ ಅಮೆರಿಕಾದಲ್ಲಿ ಕಂಡುಬರುವ ಈ ವಿಚಿತ್ರ ಜೀವಿ ಗಾತ್ರದಲ್ಲಿ ಇಲಿಗಿಂತ ಸ್ವಲ್ಪ ದೊಡ್ಡದಾಗಿದೆ. ಇದರ ಉದ್ದವು ಮೂವತ್ತೆಂಟರಿಂದ ಐವತ್ತೆಂಟು ಸೆಂಟಿಮೀಟರ್ಗಳಷ್ಟಿದೆ. ಅಲ್ಲದೆ ಎತ್ತರವು ಹದಿನೈದರಿಂದ ಇಪ್ಪತ್ತೈದು ಸೆಂಟಿಮೀಟರ್ಗಳಷ್ಟು ಇರುತ್ತದೆ. ಇದರ ತೂಕವು ಎರಡು ಪಾಯಿಂಟ್ ಐದರಿಂದ ಆರು ಪಾಯಿಂಟ್ ಐದು ಕೆಜಿಗಳವರೆಗೆ ಇರುತ್ತದೆ. ಆರ್ಮಡಿಲೋಗಳು ಸರಾಸರಿ ಹನ್ನೆರಡರಿಂದ ಹದಿನೈದು ವರ್ಷಗಳವರೆಗೆ ಬದುಕುತ್ತವೆ ಹಾಗೂ ಅಲ್ಲಿನ ಪರಿಸರಕ್ಕೆ ಒಗ್ಗಿಕೊಳ್ಳುತ್ತವೆ. ಗೆದ್ದಲು, ಸಣ್ಣ ಕೀಟ, ಹುಳುಗಳು ಇವುಗಳ ಪ್ರಧಾನ ಆಹಾರವಾಗಿದ್ದು ಕಾಡಿನಲ್ಲಿಯೇ ವಾಸಿಸುವ ಜೀವಿಗಳಾಗಿವೆ. ಭೂಮಿಯ ಮೇಲೆ ಮಾತ್ರ ವಾಸವಾಗಿರದೆ ನೀರಿನಲ್ಲಿ ವಾಸಿಸುವ ಈ ಪ್ರಾಣಿ ನಿಷ್ಣಾತ ಈಜುಗಾರನಾಗಿದ್ದು ನಾಲ್ಕರಿಂದ ಆರು ನಿಮಿಷಗಳ ಕಾಲ ಉಸಿರನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. ಕಂದು, ಹಳದಿ ಮತ್ತು ಗುಲಾಬಿ ಬಣ್ಣದ ಆರ್ಮಡಿಲೋಗಳಿವೆ. ಈ ಪ್ರಾಣಿಯ ಒಟ್ಟು ಇಪ್ಪತ್ತು ಜಾತಿಗಳು ಕಂಡುಬರುತ್ತದೆ ಮತ್ತು ಇವೆಲ್ಲವೂ ಲ್ಯಾಟಿನ್ ಅಮೆರಿಕಾದಲ್ಲಿ ಕಂಡುಬರುತ್ತದೆ. ಅವು ನೆಲದಲ್ಲಿ ಅಥವಾ ಬಿಸಿಯಾದ ಸ್ಥಳಗಳಲ್ಲಿ ಹೊಂಡ ಅಥವಾ ಸುರಂಗಗಳ ಒಳಗೆ ವಾಸಿಸುತ್ತವೆ. ಅವು ಶೀತ ಹವಾಮಾನವನ್ನು ಸಹಿಸುವುದಿಲ್ಲ. ಅದು ಸಾವಿಗೆ ಸಹ ಕಾರಣವಾಗುತ್ತದೆ. ವಯಸ್ಕ ಆರ್ಮಡಿಲೋಗಳು ಇಡೀ ದಿನ ಮಲಗುತ್ತವೆ ಮತ್ತು ರಾತ್ರಿಯಲ್ಲಿ ಬೇಟೆಯಾಡುತ್ತವೆ. ನಾಯಿ ಮತ್ತು ಬೆಕ್ಕುಗಳು ಇವುಗಳ ವೈರಿಗಳಾಗಿವೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.